ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my channel Day with me Kannada. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ gold rate 22 carat gold price ಕರ್ನಾಟಕದಲ್ಲಿ 1 ಗ್ರಾಮಿಗೆ ₹6,660 ಇದೆ. ಅಂದರೆ ನಿನ್ನೆಗಿಂತ 20 ರೂಪಾಯಿ ಕಡಿಮೆ ಆಗಿದೆ. ಓಕೆ, ಡಿಸೈನ್ಸ್ಗಳ ವಿಷಯಕ್ಕೆ ಬರೋದಾದರೆ ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಆದಷ್ಟು ಲೈಟ್ ವೇಟ್ ಗ್ರಾಮ್ಸಿಂದ ಸಿಗುವಂತಹ ಬ್ರೈಡಲ್ ಸೆಟ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಕಡಿಮೆ ಗ್ರಾಮ್ಸ್ ಅಂತ ಹೇಳಿದರೆ ಕೇವಲ 40-50 ಗ್ರಾಮಿಗೆಲ್ಲ ನೀವು ಎರಡು ಮೂರು ರೀತಿಯ ಜ್ಯುವೆಲ್ರಿ ಡಿಸೈನ್ಸ್ಗಳನ್ನ ಬೈ ಮಾಡ್ಬೋದು ಅಂತಲೇ ಹೇಳ್ತೀನಿ. ಮತ್ತ್ಯಾಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಯಾವೆಲ್ಲ ರೀತಿಯ bridal jewellery light weight collections ಇದೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಫಸ್ಟ್ ಡಿಸೈನ್ ನೋಡಿ, ಕೇವಲ 55 ಗ್ರಾಮಲ್ಲಿ ಇರುವಂತಹ ಜ್ಯುವೆಲ್ರಿ ಸೆಟ್ ಅಂತಲೇ ಹೇಳ್ಬೋದು. ಇದಕ್ಕೆ Choker, ನೆಕ್ಲೆಸ್ ಮತ್ತು ಲಾಂಗ್ ಹಾರ ಮತ್ತು ಸ್ಟಡ್ ಬಂದಿದೆ. ತುಂಬಾ ಚೆನ್ನಾಗಿದೆ. ಕೇವಲ 55 ಗ್ರಾಮಲ್ಲಿ ನಿಮಗೆ ನಾಲ್ಕು ರೀತಿಯ ಡಿಸೈನ್ನ ಬೈ ಮಾಡ್ಬೋದು. ಇದು ಬ್ರೈಡಲ್ಗೆ ಸೂಟ್ ಆಗುವಂತಹ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಆದಷ್ಟು ನೀವು 50-55 ಗ್ರಾಮಲ್ಲಿ ನೋಡಿ ಈ ರೀತಿ ನಾಲ್ಕು ಜ್ಯುವೆಲ್ರಿ ಡಿಸೈನ್ಸ್ಗಳನ್ನ ಬೈ ಮಾಡ್ಬೋದು. ನಿಮಗೆ ಸ್ಟಡ್ ಬೇಡ ಅಂತ ಹೇಳಿದ್ರೆ ನೀವು ಜುಮ್ಕಾಸ್ ಕೂಡ ಹಾಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಮ್ಯಾಚ್ ಆಗೋ ರೀತಿ ನೀವು Earringsಗಳನ್ನ ಬೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ, ಕಂಪ್ಲೀಟ್ ಹೋಲ್ ಸೆಟ್ ಬಂದು 100 ಗ್ರಾಮ್ಸಲ್ಲಿ ಇರುವಂಥದ್ದು. ಫಸ್ಟ್ ಏನು Choker ಕಲೆಕ್ಷನ್ ನೋಡ್ತಿದ್ದೀರಾ, ಅದು ಬಂದು ಅರೌಂಡ್ 13 ಗ್ರಾಮ್ಸ್ ಇದೆ. ಕೆಳಗಡೆ ನೆಕ್ಲೆಸ್ ಬಂದು ಅದು 17 ಗ್ರಾಮ್ಸ್, ಲಾಂಗ್ ಹಾರ ಬಂದು ಅರೌಂಡ್ 35-40 ಗ್ರಾಮ್ಸ್, ಜುಮ್ಕಾ 10 ಗ್ರಾಮ್ಸ್ ಇದೆ, Bangles ಬಂದು 26 ಗ್ರಾಮ್ಸ್ ಇದೆ. ಇದು ನೋಡಿ, ಕಂಪ್ಲೀಟ್ ನೀವು ನೋಡ್ತಾ ಇರ್ಬೋದು, ಕೇವಲ 13 ಗ್ರಾಮಲ್ಲಿ ಕಂಪ್ಲೀಟ್ ಜ್ಯುವೆಲ್ರಿ ಸೆಟ್, ಐದು ರೀತಿಯ ಜ್ಯುವೆಲ್ರಿ ಡಿಸೈನ್ಸ್ಗಳನ್ನ ನೀವು ಮಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟು ತುಂಬ ಸಿಂಪಲ್ ಆಗಿ ಬೇಕು ಅಂದರೆ ಲೈಕ್ ಜುಮ್ಕಾ, ನೆಕ್ಲೆಸ್ ಮತ್ತು ಲಾಂಗ್ ಹಾರ ಬೇಕು ಅಂತ ಹೇಳೋರು, ಇದು ನೋಡಿ, ಕೇವಲ 52 ಗ್ರಾಮಲ್ಲಿ ಮೂರು ರೀತಿಯ ಡಿಸೈನ್ಸ್ಗಳನ್ನ ಬೈ ಮಾಡ್ಬೋದು. ಟ್ರೆಡಿಷ್ನಲ್, ಬ್ರೈಡಲ್, ನಾನ್ ಬ್ರೈಡಲ್ ಮತ್ತು ಲೈಟ್ ವೇಟ್ ಎಲ್ಲ ರೀತಿಯ ಕಲೆಕ್ಷನ್ಸ್ಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ತುಂಬ ಗ್ರ್ಯಾಂಡ್ ಲುಕ್ ಬೇಕು ಅಂತ ಹೇಳೋರು ಕೂಡ ನಿಮಗೂ ಕೂಡ ಈ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಡಿಸೈನ್ಸ್ಗಳಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬ್ರೈಡಲ್ ಸೆಟ್ ತೋರಿಸ್ತಾ ಇದ್ದೀನಿ ನೋಡಿ, ವಿತೌಟ್ ಬ್ಯಾಂಗಲ್. ಇದು ಬಂದು ನಿಮಗೆ 68 ಗ್ರಾಮ್ಸಲ್ಲಿ ನಾಲ್ಕು ಡಿಸೈನ್ ಸಿಗುತ್ತೆ. Choker, ನೆಕ್ಲೆಸ್ ಮತ್ತು ಲಾಂಗ್ ಹಾರ, ಜುಮ್ಕಾ ಸಿಗುತ್ತೆ. ವಿತ್ ಬ್ಯಾಂಗಲ್ ಆದರೆ ಅರೌಂಡ್ ಬ್ಯಾಂಗಲ್ ಬಂದು ನಿಮಗೆ 26 ಗ್ರಾಮ್ಸಿಗೆಲ್ಲ ಸಿಗುತ್ತೆ. ಇದು ಬಂದು 94 ಗ್ರಾಮ್ಸ್ ಆಗುತ್ತೆ. ಟೋಟಲ್ ಸೆಟ್ ಬಂದು 94 ಗ್ರಾಮ್ಸ್ ಆಗುತ್ತೆ. Bangles ಬೇಡ ಅಂತ ಹೇಳಿದ್ರೆ ಅರೌಂಡ್ 68 ಗ್ರಾಮ್ಸಲ್ಲಿ ನಿಮಗೆ ಈ ಕಂಪ್ಲೀಟ್ ಜ್ಯುವೆಲ್ರಿ ಸೆಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸ್ವಲ್ಪ ಜನ ಗ್ರ್ಯಾಂಡ್ ಲುಕ್ ಬೇಕು ಅಂತ ಕೂಡ ಕೇಳಿದ್ರೆ ಆ ಡಿಸೈನ್ಸ್ಗಳು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಅಥವಾ ಲೈಟ್ ವೆಯ್ಟ್ ಬ್ರೈಡಲ್ ಸೆಟ್ಗಳು ಬೇಕು, 100 ಗ್ರಾಮ್ಸ್ ಅಥವಾ 50 ಗ್ರಾಮ್ಸ್ ಒಳಗಡೆ ನನಗೆ ಒಂದು ಮೂರು ನಾಲ್ಕು ರೀತಿಯ ಡಿಸೈನ್ಸ್ಗಳು ಬೇಕು ಅಂತ ಹೇಳೋರು ಡೆಫಿನೆಟ್ಲಿ ನೀವು ಈ ವಿಡಿಯೋನ ತಪ್ಪದೆ ನೋಡಬೇಕು. ಇದು ನೋಡಿ, ಚಾಂದ್ ಬಾಲಿ Earrings ಬಂದಿದೆ, ವಿತ್ ನೆಕ್ಲೆಸ್ ಅಂಡ್ ಲಾಂಗ್ ಹಾರ ಬಂದಿದೆ.
ಇದು ಟೋಟಲ್ ಗ್ರಾಮ್ಸ್ ನೋಡೋದಾದರೆ 45 ಗ್ರಾಮ್ಸಲ್ಲಿ ನಿಮಗೆ ಅವೈಲೇಬಲ್ ಇರುವಂತಹ ಜ್ಯುವೆಲ್ರಿ ಸೆಟ್ ಅಂತಲೇ ಹೇಳ್ಬೋದು. ಇವತ್ತಿನ ಈ ಕಲೆಕ್ಷನ್ಸ್ ಆಲ್ಮೋಸ್ಟ್ ಎಲ್ಲ ರೀತಿಯ ಡಿಸೈನ್ಸ್ಗಳನ್ನ, ಜ್ಯುವೆಲ್ರಿ ಸೆಟ್ಸ್ಗಳನ್ನ ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಮತ್ತು ಇವತ್ತಿನ ಈ ಕಲೆಕ್ಷನ್ಸ್ ಬಂದು MB jewellers Mysuru ಇಲ್ಲಿ ಅವೈಲೇಬಲ್ ಇರುವಂಥದ್ದು. ನೋಡಿ, ಇದಕ್ಕೆ ಮ್ಯಾಚ್ ಆಗೋ ರೀತಿ ಚೋಕರ್ ಕೊಟ್ಟಿದ್ದಾರೆ. ಪರ್ಲ್ ಚೋಕರ್ ಇದೆ, ತುಂಬಾ ಚೆನ್ನಾಗಿದೆ. ಪರ್ಲ್ ಚೋಕರ್ ಪ್ಲಸ್ ನೆಕ್ಲೆಸ್ ಮತ್ತು ಲಾಂಗ್ Haram ಬಂದು bangle with matching jhumkas. Total grams ನೋಡೋದಾದರೆ ಇದು ಬಂದು 90 ಗ್ರಾಮ್ಸ್, 90 ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಚೋಕರ್ ಪ್ಲೇಸಲ್ಲಿ ನೀವು ಇನ್ನು ಬೇರೆ ರೀತಿಯ ಬಿಟ್ಸ್ಗಳನ್ನ ಕೂಡ ಹಾಕ್ಸ್ಕೊಂಡು ನೀವು ಚೋಕರ್ನ ಮಾಡಿಸ್ಕೋಬೋದು, ಅಥವಾ ಕಂಪ್ಲೀಟ್ ಗೋಲ್ಡಲ್ಲಿರೋ ಚೋಕರ್ ಕೂಡ ಹಾಕ್ಬೋದು ಅಂತಲೇ ಹೇಳ್ತೀನಿ. ಇದು 45 ಗ್ರಾಮ್ಸಲ್ಲಿದೆ, ನೋಡ್ತಾ ಇರ್ಬೋದು. ಒಂಥರ ಮ್ಯಾಚ್ ಆಗುತ್ತೆ. ನೆಕ್ಲೆಸ್ ಆ್ಯಂಡ್ ಲಾಂಗ್ ಹಾರ ತುಂಬಾ ಚೆನ್ನಾಗಿ ಸೂಟ್ ಆಗ್ತಿದೆ, ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಕೂಡ. ಇದಕ್ಕೆ ಜುಮ್ಕಾ ಇದೆ. ನಿಮಗೆ ಜುಮ್ಕಾಸ್ ಬೇಕು ಅಂತ ಹೇಳಿದ್ರು ಕೂಡ ನೀವು ಮಾಡಿಸ್ಕೋಬೋದು, ಅಥವಾ ಈ ರೀತಿಯ ಸ್ಟಡ್ಸ್ಗೆ ಮ್ಯಾಚ್ ಆಗುವಂತಹ ನೆಕ್ಲೆಸ್ ಮತ್ತು ಲಾಂಗ್ ಹಾರಾಗೆ ಮ್ಯಾಚ್ ಆಗುವಂತಹ ಸ್ಟಡ್ಸ್ಗಳು ಕೂಡ ಬರುತ್ತೆ, ಅದನ್ನು ಕೂಡ ನೀವು ವೇರ್ ಮಾಡ್ಬೋದು. ಇದು ಸ್ವಲ್ಪ ಹೆವಿ ಇದೆ ನೋಡಿ, ಬ್ರೈಡಲ್ ಸೆಟ್ಟು ತುಂಬಾ ಚೆನ್ನಾಗಿದೆ. ಗ್ರಾಮ್ಸ್ ಕೂಡ ಜಾಸ್ತಿ ಇದೆ. ನಿಮಗೆ ನೆಕ್ಲೆಸ್ ಮತ್ತು ಲಾಂಗ್ Haram ನೋಡ್ತಾ ಇದ್ರೆ ಅನ್ಸಿರ್ಬೋದು, ಲಾಂಗ್ Haram ಬಂದು ಅರೌಂಡ್ 50 ಟು 60 ಗ್ರಾಮ್ಸ್ ಇದೆ. ನೆಕ್ಲೆಸ್ ಬಂದು ಅರೌಂಡ್ 25 ಟು 30 ಗ್ರಾಮ್ಸಲ್ಲಿ ಇರುವಂಥದ್ದು. ಈವನ್ Earrings ಕೂಡ ಅಷ್ಟೇ ತುಂಬಾ ಗ್ರ್ಯಾಂಡ್ ಆಗಿದೆ, ಲುಕ್ ಕೂಡ ಜಾಸ್ತಿ ಇದೆ. ಅರೌಂಡ್ 10 ಟು 12 ಗ್ರಾಮ್ಸಲ್ಲಿ ನಿಮಗೆ ಚಾಂದ್ಬಾಲಿ Earrings ಬರುತ್ತೆ. ಸೊ ಕಂಪ್ಲೀಟ್ ಸೆಟ್ ಬಂದು ಇದು 90 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ನಾನು ಇವತ್ತಿನ ಕಲೆಕ್ಷನ್ಸ್ ಕೇವಲ 40 ಗ್ರಾಮಿಂದ 90-95 ಗ್ರಾಮ್ಸ್ ಒಳಗಡೆ ಇರುವಂತಹ ಕಂಪ್ಲೀಟ್ ಕಲೆಕ್ಷನ್ಸ್ನ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆದಷ್ಟು ನನಗೆ 100 ಗ್ರಾಮ್ಸಲ್ಲಿ choker, necklace, long Haram with bangle and matching jhumkas ಬಂದರೆ ನಿಮ್ಗೆ ಕಂಪ್ಲೀಟಾಗಿ ಎಲ್ಲ ರೀತಿಯ ಜ್ಯುವೆಲ್ರಿ ಡಿಸೈನ್ಸ್ಗಳು, ಜ್ಯುವೆಲ್ರಿಗಳು 100 ಗ್ರಾಮ್ಸಲ್ಲೇ ಇನ್ಕ್ಲೂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ 128 ಗ್ರಾಮ್ಸಲ್ಲಿ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ಡಿಸೈನ್, ತುಂಬಾ ಗ್ರ್ಯಾಂಡ್ ಆಗಿದೆ ಕೂಡ. ಜುಮ್ಕಾ ಬಂದಿದೆ ಆ್ಯಂಡ್ then bangles, necklace ಮತ್ತು ಲಾಂಗ್ Haram ಬಂದಿದೆ. ಇದಕ್ಕೆ ಮಾಂಟಿಕ ಕೊಟ್ಟಿದ್ದಾರೆ, ಅಂದರೆ ಬೈತಲೆ ಬೊಟ್ಟು ಅಂತಾರಲ್ವ, ಅದನ್ನು ಪ್ಲೇಸ್ ಮಾಡಿದ್ದಾರೆ. ನೀವು ಅದ್ರ ಬದಲು ಚೋಕರ್ನ ಕೂಡ ಹಾಕ್ಸ್ಕೋಬೋದು. ಅದು ಕಂಪ್ಲೀಟ್ ಸೆಟ್ ಅಂತಲೇ ಹೇಳ್ಬೋದು. ಈವನ್ ನಮ್ಮ ಸೈಡೆಲ್ಲ ಸ್ವಲ್ಪ ಬೈತಲೆ ಬಟ್ಟ ಆರ್ಟಿಫಿಷಿಯಲ್ಲೇ ಹಾಕೋದು. ಸೊ ನೀವು ಅದಕ್ಕೆ ಇನ್ವೆಸ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ಅದನ್ನು ಚೋಕರ್ ರೀತಿ ನೀವು ಚೋಕರಿಗೆ ಇನ್ವೆಸ್ಟ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು 128 ಗ್ರಾಮ್ಸ್, 128 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಕಂಪ್ಲೀಟ್ ಜ್ಯುವೆಲ್ರಿ ಸೆಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಸ್ವಲ್ಪ ಗ್ರ್ಯಾಂಡ್ ಲುಕ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕಂಪ್ಲೀಟ್ ಗ್ರ್ಯಾಂಡ್ ಚೋಕರ್ ಅರೌಂಡ್ 30 ಗ್ರಾಮ್ಸಲ್ಲಿ ಇರುವಂಥದ್ದು. ಇನ್ನು ಲಾಂಗ್ Haram ನೋಡೋದಾದರೆ ನೀವು ಅರೌಂಡ್ 60 ಟು 70 ಗ್ರಾಮ್ಸಲ್ಲಿ ಲಾಂಗ್ Haram ಇದೆ. ಜುಮ್ಕಾ ಬಂದು 12 ಟು 15 ಗ್ರಾಮ್ಸಲ್ಲಿ ಇರುವಂಥದ್ದು. ಸೊ ಇದು ಕಂಪ್ಲೀಟ್ ಸೆಟ್ ನಿಮಗೆ 100 ಗ್ರಾಮ್ಸಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಚೋಕರ್ ಕೂಡ ತುಂಬಾ ದೊಡ್ಡದಾಗಿದೆ, ತುಂಬಾ ಲುಕ್ ಕೂಡ ತುಂಬಾ ಚೆನ್ನಾಗಿದೆ. ಪಿಕಾಕ್ ಡಿಸೈನಲ್ಲಿ ಇರುವಂಥದ್ದು. ಕೆಳಗಡೆ ಗೋಲ್ಡ್ ಡ್ರಾಪಿಂಗ್ಸ್ ಅಥವಾ ಪರ್ಲ್ ಡ್ರಾಪಿಂಗ್ಸ್, ಹ್ಯಾಂಗಿಂಗ್ಸ್ ಈ ರೀತಿ ನೀವು ಯಾವ ರೀತಿಯ ಕಸ್ಟಮೈಸೇಷನ್ ಬೇಕು ಅಂತ ಹೇಳಿದ್ರು ಕೂಡ ಅವರು ಮಾಡಿಕೊಡ್ತಾರೆ. ಇವತ್ತಿನ ಎಲ್ಲ ಕಲೆಕ್ಷನ್ಸ್ ಗೋಲ್ಡ್ ಪ್ಯೂರಿಟಿ ನೋಡೋದಾದರೆ 22 ಕ್ಯಾರೆಟ್ ಗೋಲ್ಡ್ 916 ಹಾಲ್ಮಾರ್ಕಲ್ಲಿ ಇರುವಂತಹ ಡಿಸೈನ್ಸ್ಗಳನ್ನೇ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು 70 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್. ನಿಮಗೆ ಆ್ಯಂಟಿಕ್ ಫಿನಿಶ್ ಅಥವಾ ಮ್ಯಾಟ್ ಫಿನಿಶ್ ಅಥವಾ ಬ್ಲ್ಯಾಕ್ ಪಾಲಿಶ್ ಅಂದರೆ ನೆಕ್ಸ್ಟ್ ಆ್ಯಂಟಿಕ್ ಲೆವೆಲ್ ಸ್ವಲ್ಪ ಬ್ಲ್ಯಾಕ್ ಪಾಲಿಶ್ ಬಂದರೆ ಅದು ಬ್ಲ್ಯಾಕ್ ಫಿನಿಶ್ ಅಂತಲೇ ಹೇಳ್ಬೋದು, ಆ್ಯಂಟಿಕ್ ಬ್ಲ್ಯಾಕ್ ಫಿನಿಶ್ ಅಂತಲೇ ಹೇಳ್ಬೋದು. ಇದು Choker, ಲಾಂಗ್ Haram ಪ್ಲಸ್ Earrings ಬಂದಿದೆ, ಚಾಂದ್ಬಾಲಿ Earrings ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಒಂಥರ ಲಾಂಗ್ Haram ತುಂಬಾನೇ ಚೆನ್ನಾಗಿದೆ ನೋಡಿ. ತುಂಬಾ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಪರ್ಲ್ ಮತ್ತೆ ಎಮರಾಲ್ಡ್ ಕಾಂಬಿನೇಷನ್ ಮಧ್ಯ ಮಧ್ಯದಲ್ಲಿ ಬಂದಿದೆ. ಕೆಳಗಡೆ ರೂಬಿ ಬಿಡ್ಸ್ ಹಾಕಿದ್ದಾರೆ. ಇದಕ್ಕೆ ಮ್ಯಾಚ್ ಆಗೋ ರೀತಿ Choker ಕೊಟ್ಟಿದ್ದಾರೆ. ಇದರ ಟೋಟಲ್ ಗ್ರಾಮ್ಸ್ ನೋಡೋದಾದ್ರೆ 52 ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂಥದ್ದು. ಸೊ ಹೇಗೆ ಬೈ ಮಾಡೋದು, ಎಲ್ಲಿದೆ ಇದು ಅಂತ ನೀವು ಕಂಪ್ಲೀಟ್ ಡೀಟೇಲ್ಸ್ ಕೇಳೋದಾದರೆ MB jewellers Mysuru ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್. ಅವ್ರ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಬಂದು 9448739514. ಇವರ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ ನಿಮಗೆ ಯಾವ ಡಿಸೈನ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಅವರಿಗೆ ಶೇರ್ ಮಾಡಿ. ಅವರು ನಿಮಗೆ ಎಲ್ಲ ರೀತಿಯ price details, even making charges, wastage plus GST ಎಲ್ಲ ಸೇರಿಸಿ ಪ್ರೈಸ್ ಡೀಟೇಲ್ಸ್ ಎಷ್ಟಾಗುತ್ತೆ ಏನು ಅಂತ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಇವರ ಶಾಪ್ ಬಂದು ಮೈಸೂರಲ್ಲಿ ಇರುವಂಥದ್ದು, ವಿವೇಕಾನಂದ ನಗರಲ್ಲಿ. ಅವ್ರದ್ದು ಶಾಪ್ ಅಡ್ರೆಸ್ ಕೂಡ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ಯಾರಾದರೂ ಬೈ ಮಾಡಬೇಕು ಅಂತ ಹೇಳಿದ್ರೆ ನೀವು ಪರ್ಸ್ನಲಿ ಹೋಗಿ ಶಾಪ್ನ ಕೂಡ ವಿಸಿಟ್ ಮಾಡ್ಬೋದು. ಅಲ್ಲೂ ಕೂಡ ನೋಡಲಿಕ್ಕೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಆ್ಯಂಡ್ ಡಿಸೈನ್ಸ್ಗಳು ಸಿಗುತ್ತೆ ಅಂತಲೇ ಹೇಳ್ತೀನಿ. ಅಥವಾ ನೀವು ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರೆ ಆನ್ಲೈನ್ ಡೆಲಿವರಿ ಕೂಡ ಇದೆ. ಆನ್ಲೈನಲ್ಲೇ ಆನ್ಲೈನ್ ಶಾಪಿಂಗೇ ಮಾಡ್ಬೋದು. ಅವರು ವಿಡಿಯೋ ಕಾಲಿಂಗ್ ಮಾಡ್ತಾರೆ. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಕೂಡ ಇರೋದ್ರಿಂದ ನಿಮಗೆ ಯಾವ ರೀತಿಯ ಡಿಸೈನ್ಸ್ಗಳು ಬೇಕು ಅದನ್ನು ನೋಡಿ ವಿಡಿಯೋ ಕಾಲಿಂಗಲ್ಲಿ ನೀವು ನೋಡಿ ನೆಕ್ಸ್ಟ್ ಆರ್ಡರ್ನ ಪ್ಲೇಸ್ ಮಾಡ್ಕೋಬೋದು. ಅದರಲ್ಲಿ ಯಾವುದೇ ರೀತಿಯ ಚೇಂಜಸ್ ಮಾಡಬೇಕು ಅಂತ ಹೇಳಿದ್ರೆ ವಿಡಿಯೋ ಕಾಲಿಂಗಲ್ಲಿ ನೋಡಿ ನೀವು ನಂತರ ಅವ್ರಿಗೆ ನಿಮ್ಮ ಕಸ್ಟಮೈಸೇಷನ್ ಏನಿದೆ, ಚೇಂಜಸ್ ಅಥವಾ ಆಲ್ಟ್ರೇಷನ್ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಹೇಳಿದ್ರೆ ಅವರು ಕಂಪ್ಲೀಟಾಗಿ ಎಲ್ಲ ರೀತಿಯ ನಿಮ್ದು ಏನಿದ್ರು ಕ್ವಶನ್ಸ್ ಅವ್ರು ಆನ್ಸರ್ ಮಾಡ್ತಾರೆ. ಮತ್ತು ಇವತ್ತಿನ ಈ ಕಲೆಕ್ಷನ್ಸಲ್ಲಿ ನಿಮಗೆ ಏನಾದರೂ ಡೌಟ್ ಇದೆ ಅಂತ ಹೇಳಿದ್ರು ಕೂಡ ನೀವು ನನಗೆ ಕಮೆಂಟಲ್ಲಿ ತಿಳಿಸ್ಕೊಡ್ಬೋದು, ಖಂಡಿತ ನಾನು ಆನ್ಸರ್ ಮಾಡ್ತೀನಿ. ನೀವು ಕಲೆಕ್ಷನ್ಸ್ಗಳನ್ನ ನೋಡ್ತಾ ಇರ್ಬೋದು. ಬ್ರೈಡಲ್ ಅಂತಲೇ ಹೇಳೋಕ್ಕಾಗಲ್ಲ, ಎಲ್ಲ ರೀತಿಯ ಈವನ್ ಲೈಟ್ ವೆಯ್ಟ್ಗೆ ಬೇಕು ಅಥವಾ ನಾನ್ ಬ್ರೈಡಲ್ ಬೇಕು, ಟ್ರೆಡಿಷ್ನಲಿ ಬೇಕು ಜ್ಯುವೆಲ್ರಿ ಸೆಟ್ಸ್ಗಳು ಅಂತ ಹೇಳಿದ್ರು ಎಲ್ಲರಿಗೂ ಈ ರೀತಿಯ ಜ್ಯುವೆಲ್ರಿ ಸೆಟ್ಗಳು ಸೂಟ್ ಆಗುತ್ತೆ. ಮತ್ತು ಎಲ್ಲರಿಗೂ ಸೇರಿಸಿ ಈ ರೀತಿಯ ಜ್ಯುವೆಲ್ರಿ ಸೆಟ್ಸ್ಗಳನ್ನ ಮಾಡಿರ್ತಾರೆ. ಏನಂತ ಹೇಳಿದ್ರೆ ಇವಾಗ ಬ್ರೈಡ್ಗೆ ಸೂಟ್ ಆಗುವಂಥದ್ದು ಅಂದರೆ ಬ್ರೈಡ್ ಎಲ್ಲದು ಗೋಲ್ಡೇ ಹಾಕೋದ್ರಿಂದ ಅವರಿಗೆ ಸ್ವಲ್ಪ ಸೂಟ್ ಆಗೋ ರೀತಿ ಮಾಡಿರ್ತಾರೆ ಅಷ್ಟೇ. ಸೊ ಇದನ್ನು ನೀವು ಕೂಡ ಹಾಕ್ಬೋದು, ನೀವು ಕೂಡ Bridal ಸೆಟ್ನ ಪರ್ಚೇಸ್ ಮಾಡ್ಬೋದು. ನೀವು ಕಂಪ್ಲೀಟ್ ಒಂದು ಸೆಟ್ನ ನಾನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ನೀವು ಈ ರೀತಿಯ 50, 55, ಅರೌಂಡ್ 60 ಗ್ರಾಮ್ಸ್ಗೆಲ್ಲ 3-4 ರೀತಿಯ ಡಿಸೈನ್ಸ್ಗಳನ್ನ ಒಂದೇ ಜ್ಯುವೆಲ್ರಿ ಸೆಟ್ಟಲ್ಲಿ ಬೈ ಮಾಡ್ಬೋದು. ಮತ್ತು ನಿಮಗೆ ಸ್ವಲ್ಪ ಒಂದೇ ಜ್ಯುವೆಲ್ರಿ ಸೆಟ್ಟಲ್ಲಿ ಇರೋವಂಥದ್ದು ನೆಕ್ಸ್ಟ್ ಜ್ಯುವೆಲ್ರಿ ಸೆಟ್ಟಿಗೆ ನೆಕ್ಲೆಸ್ ಅಥವಾ Choker ಈ ರೀತಿ ಮ್ಯಾಚ್ ಮಾಡ್ಕೊಳ್ಳೋ ಇಷ್ಟ ಇದ್ದರೆ ಆ ರೀತಿಯ ಆಪ್ಷನ್ಸ್ಗಳು ಕೂಡ ಇರುತ್ತೆ. ಮತ್ತು ಎಷ್ಟು ಗ್ರಾಮ್ಸ್ ಆಗುತ್ತೆ ನೋಡಿ ನೀವು ಮಾಡ್ಕೋಬೋದು. ಇದು ನೋಡಿ 45 ಗ್ರಾಮ್ಸಲ್ಲಿ ಇರುವಂಥದ್ದು ತುಂಬಾ ಚೆನ್ನಾಗಿದೆ. ಅರೌಂಡ್ ನೀವು ನೋಡ್ತಾ ಇರ್ಬೋದು ಚಾಂದ್ಬಾಲಿ Earrings ಬಂದು ಅರೌಂಡ್ 4 to 5 ಗ್ರಾಮ್ಸಲ್ಲಿ ಇರುತ್ತೆ ಅಷ್ಟೇ. ಬಟ್ ನೋಡಲಿಕ್ಕೂ ಕೂಡ ತುಂಬಾ ಸುಂದರವಾಗಿರುತ್ತೆ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಈ ರೀತಿಯ ಬ್ರೈಡಲ್ ಸೆಟ್ ನಿಮಗೆ ಕಲೆಕ್ಷನ್ಸ್ಗಳೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. I hope ಅವರು ಡಿಸೈನ್ಸ್ಗಳ ಹುಡುಕ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಯೂಸ್ ಆಗ್ಬೋದು. ಮತ್ತು ಯಾವೆಲ್ಲ ರೀತಿಯ ಡಿಸೈನ್ಸ್ಗಳು ಇದೆ, ಟ್ರೆಂಡಿಂಗಲ್ಲಿದೆ ಮತ್ತು ಲೇಟೆಸ್ಟ್ ಡಿಸೈನ್ಸ್ಗಳು ಇದೆಲ್ಲ ಏನೆಲ್ಲ ನಾನು ತೋರಿಸ್ತಾ ಇದ್ದೀನಿ ಡಿಸೈನ್ಸ್ಗಳು ಜ್ಯುವೆಲ್ರಿ ಸೆಟ್ಸ್ದು, ಇದೆಲ್ಲ ಲೇಟೆಸ್ಟ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಇವಾಗಿನ ಟ್ರೆಂಡ್ಗೆ ಸೂಟ್ ಆಗುವಂತಹ ಕಲೆಕ್ಷನ್ಸ್, ಇವಾಗಿನ ಗೋಲ್ಡ್ ರೇಟಿಗೆ ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ಮಾಡಿಸ್ಕೋಬೋದಾದಂತಹ ಜ್ಯುವೆಲ್ರಿ ಸೆಟ್ಸ್ಗಳು ಅಂತಲೇ ಹೇಳ್ಬೋದು. ಇದು ನೋಡಿ 88 ಗ್ರಾಮ್ಸಲ್ಲಿ ಬಂದಿದೆ. ಇದು ನೆಕ್ಲೆಸ್, ಲಾಂಗ್ Haram, ಇದಕ್ಕೆ Bangles ಮತ್ತು ಜುಮ್ಕಾ ಬಂದಿದೆ. 88 ಗ್ರಾಮ್ಸಲ್ಲಿ ನಿಮಗೆ ಕಂಪ್ಲೀಟ್ ಸೆಟ್ಗಳು ಕೂಡ ಸಿಗುತ್ತೆ. ಸೆಟ್ಗಳು ಆದಷ್ಟು ನಾನು ಲೈಟ್ ವೆಯ್ಟ್ ಗ್ರಾಮ್ಸಿಂದ ಕೂಡ ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಅರೌಂಡ್ 60 ಗ್ರಾಮ್ಸಲ್ಲಿ ನೀವು 4 ರೀತಿಯ ಡಿಸೈನ್ಸ್ಗಳು ಬೈ ಮಾಡ್ಬೋದು. ಒಂದು Choker, ನೆಕ್ಲೆಸ್ ಮತ್ತು ಲಾಂಗ್ Haram. ನೀವು ಲಾಂಗ್ Haram ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದ್ರೆ ಅರೌಂಡ್ 20-25 ಗ್ರಾಮ್ಸಿಂದನೂ ತುಂಬಾ ಚೆನ್ನಾಗಿರುವಂಥ ಆ್ಯಂಟಿಕ್ ಫಿನಿಶ್ ಸಿಗುವಂತಹ ಲಾಂಗ್ ಹಾರಮ್ಗಳು ಕೂಡ ಸಿಗುತ್ತೆ. ಅಂದರೆ ಫುಲ್ ಲಾಂಗ್ Haram ಅಂತ ಹೇಳೋಕ್ಕಾಗಲ್ಲ, ಶಾರ್ಟ್ ಒಂದು ಮಿಡಲ್ ಲೆಂತಲ್ಲಿ ಇರುವಂತಹ ಲಾಂಗ್ ಹಾರಮ್ಗಳು ಸಿಗುತ್ತೆ. ಇವನ್ ಕಾಸಿನ ಡಿಸೈನಲ್ಲಿ ಸಿಗುವಂತಹ ಜ್ಯುವೆಲ್ರಿ ಸೆಟ್ಸ್ಗಳನ್ನ ಕೂಡ ನೀವು ಬೈ ಮಾಡ್ಬೋದು. ಮತ್ತು ಪರ್ಲ್ ಕಾಂಬಿನೇಷನ್, ಸ್ವಲ್ಪ ಜನಕ್ಕೆ ಈ ಪರ್ಲ್ ಕಾಂಬಿನೇಷನಲ್ಲಿ ಪರ್ಲ್ಗಳ ಸೆಟ್ಗಳು ಬೇಕು, ಜ್ಯುವೆಲ್ರಿ ಸೆಟ್ಸ್ಗಳು ಅಂತ ಹುಡುಕ್ತಿದ್ದಾರೆ. ಡೆಫಿನೆಟ್ಲಿ ಅವ್ರಿಗೂ ಕೂಡ ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಕಂಪ್ಲೀಟಾಗಿ ಬಂದು ಮುತ್ತಿನ ಸರದಲ್ಲಿ ಮಾಡಿರುವಂತಹ ಜ್ಯುವೆಲ್ರಿ ಸೆಟ್ಸ್ಗಳು ತೋರಿಸ್ತಾ ಇದ್ದೀನಿ. ಇವನ್ Earrings ಇರ್ಬೋದು, ಲಾಂಗ್ Haram ಇರ್ಬೋದು, Choker, ಈ ರೀತಿಯ ಎಲ್ಲ ಜ್ಯುವೆಲ್ರಿ ಸೆಟ್, ಎಲ್ಲ ಜ್ಯುವೆಲ್ರಿ ಡಿಸೈನ್ ಕೂಡ ಪರ್ಲಲ್ಲೇ ಮಾಡಿರುವಂತಹ ಜ್ಯುವೆಲ್ರಿ ಸೆಟ್ಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಕಂಪ್ಲೀಟ್ ಬಂದು ಪರ್ಲ್ ವಿಡಿಯೋದಲ್ಲಿ ಪರ್ಲ್ ಜ್ಯುವೆಲ್ರಿ ಸೆಟ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಯಾರಾದರೂ ಪರ್ಲ್ ಜ್ಯುವೆಲ್ರಿ ಸೆಟ್ಗಳು ಹುಡುಕ್ತಿದ್ದಾರೆ ಅಂತ ಹೇಳಿದ್ರೆ ನನ್ನ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ. ತುಂಬಾ ಬೆಸ್ಟ್ ಕಲೆಕ್ಷನ್ಸ್ ಪರ್ಲಲ್ಲಿ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ಕಂಪ್ಲೀಟಾಗಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸಲ್ಲಿ ತೋರಿಸ್ತಾ ಇರೋವಂಥದ್ದು. ಕಲೆಕ್ಷನ್ಸ್ಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ನೋಡ್ತಾ ಇರ್ಬೋದು 50 ಗ್ರಾಮ್ಸಿಗೆ ಚಾಂದ್ಬಾಲಿ Earrings, ನೆಕ್ಲೆಸ್ ಮತ್ತು ಲಾಂಗ್ Haram ಬರ್ತಿದೆ ಅಂತಲೇ ಹೇಳ್ಬೋದು. ಬಿಫೋರ್ ಒನ್ 10-20 ಇಯರ್ಸ್ ನಿಮ್ಮ ಮಾಂಗಲ್ಯ ಚೈನ್ ಕೂಡ 30 ಗ್ರಾಮ್ಸ್ ಇಲ್ಲದೆ ಬರ್ತಿರ್ಲಿಲ್ಲ. ಬಟ್ ಇವಾಗ ಲಾಂಗ್ Haram 20-25 ಗ್ರಾಮ್ಸಿಗೆಲ್ಲ ಲಾಂಗ್ Haram ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಮಾಂಗಲ್ಯ ಚೈನ್ಸ್ ಕೂಡ ಅರೌಂಡ್ 10 ಟು 15 ಗ್ರಾಮ್ಸಿಗೆಲ್ಲ ತುಂಬಾ ಚೆನ್ನಾಗಿರೋ ಅಂಥದ್ದು. ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ಇವಾಗಿನ ಟ್ರೆಂಡಿಂಗ್ ನಡೀತಿರೋದೇ ಹಂಗೆ ಟ್ರೆಂಡು. ಗೋಲ್ಡ್ ರೇಟ್ ಜಾಸ್ತಿ ಆದಾಗಿಂದ ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ಜನ ಇಷ್ಟಪಡ್ತಿರೋ ಅಂಥದ್ದು. ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye, thanks for watching.